ಹಾಯ್ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನವರಸ ನಾಯಕ ನಟ ಜಗ್ಗೇಶ್ ಅವರು ಬೇರೆ ಭಾಷೆಯಿಂದ ಯಾವೆಲ್ಲ ಸಿನಿಮಾಗಳನ್ನು ರೀಮೇಕ್ ಮಾಡಿದ್ದಾರೆ ಅನ್ನೋದನ್ನು ತಿಳಿದುಕೊಂಡಿದ್ವಿ. ಸೊ ಈ ವಿಡಿಯೋದಲ್ಲಿ RAMESH ARAVIND ಅವರು ಬೇರೆ ಭಾಷೆಯಿಂದ ಕನ್ನಡಕ್ಕೆ ಯಾವೆಲ್ಲ ಸಿನಿಮಾಗಳನ್ನು ರೀಮೇಕ್ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಎಂಟ್ರಿ ಕೊಟ್ಟಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಏಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸುಂದರ ಸ್ವಪ್ನಗಳು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಬಂದಿದ್ದ ಸೊಲ್ಲಥಾನ್ ನಿನ್ನೈ ಕಿರಣ್ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಸಂಗ್ರಾಮ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಬಂದಿದ್ದ ಅರ್ಜುನ್ ಎನ್ನುವ ಹಿಂದಿ ಸಿನಿಮಾದ ಅಫಿಷಿಯಲ್ ರೀಮೇಕ್. ಇದು ಸಾಧ್ಯ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಂದಿದ್ದ ಸ್ಟೇಜ್ ಫ್ರೈಟ್ ಅನ್ನೋ ಹಾಲಿವುಡ್ ಸಿನಿಮಾದ ರೀಮೇಕ್ ಇದು. ಬೆಳ್ಳಿ ಮೋಡಗಳು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬಂದಿದ್ದ ಸೀತಾರಾಮಯ್ಯ ಗಾರಿ ಮನವರಾಲು ಅನ್ನೋ ತೆಲುಗು ಸಿನಿಮಾದ ಅಫಿಷಿಯಲ್ ರೀಮೇಕ್ ಇದು. ಉಲ್ಟಾ ಪಲ್ಟಾ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಬಂದಿದ್ದ the comedy of errors ಅನ್ನೋ ಹಾಲಿವುಡ್ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ. ಮುಂಗಾರಿನ ಮಿಂಚು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲೇ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬಂದಿದ್ದ A Walk in the Clouds ಅನ್ನೋ ಹಾಲಿವುಡ್ ಸಿನಿಮಾದ ಅಫಿಷಿಯಲ್ ರೀಮೇಕ್. ಯಾರೇ ನೀನು ಚೆಲುವೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಂದಿದ್ದ ಕಾದಲ್ ಕೊಟ್ಟೈ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಚಂದ್ರೋದಯ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬಂದಿದ್ದ ಮೌನರಾಗಂ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಸಂಭ್ರಮ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಂದಿದ್ದ ಈ ಪುಂಜಿಯಂ ಕಡನ್ನು ಅನ್ನೋ ಮಲಯಾಳಂ ಸಿನಿಮಾದ ಅಫಿಷಿಯಲ್ ರೀಮೇಕ್. ಪ್ರತ್ಯರ್ಥ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲೇ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬಂದಿದ್ದ ನಿಕ್ ಆಫ್ ಟೈಮ್ ಅನ್ನೋ ಹಾಲಿವುಡ್ ಕಾನ್ಸೆಪ್ಟನ್ನು ಯೂಸ್ ಮಾಡಿಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ಇದು ಎಂಥ ಪ್ರೇಮವಯ್ಯ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲೇ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬಂದಿದ್ದ ಶುಭೋದಯಂ ಅನ್ನೋ ತೆಲುಗು ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ. ಸ್ನೇಹಲೋಕ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಂದಿದ್ದ ಕನ್ಯದಿರೈ ತೊಂಡ್ರಿನಲ್ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಮುತ್ತು ಎರಡು ಸಾವಿರದ ಎರಡರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬಂದಿದ್ದ ತೆನ್ಮಾವಿನ್ ಕೊಂಬತ್ ಅನ್ನೋ ಮಲಯಾಳಂ ಸಿನಿಮಾದ ಅಫಿಷಿಯಲ್ ರೀಮೇಕ್. ನಿನ್ನೆ ಪ್ರೀತಿಸುವೆ ಎರಡು ಸಾವಿರದ ಎರಡರಲ್ಲೇ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದಿದ್ದ ನೀ ವರುವೈ ಎನ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಕುಶಲವೇ ಕ್ಷೇಮವೇ ಎರಡು ಸಾವಿರದ ಮೂರರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಬಂದಿದ್ದ ಕಾಲಮೆಲ್ಲಂ ಕಾದಲ್ ವಾಂಗ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಬಿಸಿ ಬಿಸಿ ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಬಂದಿದ್ದ the seven years ಇಚ್ ಅನ್ನೋ ಹಾಲಿವುಡ್ ಸಿನಿಮಾದ ಅಫಿಷಿಯಲ್ ರೀಮೇಕ್. ಆಪ್ತ ಮಿತ್ರ ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಬಂದಿದ್ದ ಮಣಿಚಿತ್ರತಾಂಜು ಅನ್ನೋ ಮಲಯಾಳಂ ಸಿನಿಮಾದ ಅಫಿಷಿಯಲ್ ರೀಮೇಕ್. ಜೋಗ್ ಫಾಲ್ಸ್ ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಬಂದಿದ್ದ ಚುಪ್ಕೆ ಚುಪ್ಕೆ ಅನ್ನೋ ಹಿಂದಿ ಸಿನಿಮಾದ ಅಫಿಷಿಯಲ್ ರೀಮೇಕ್. ವರ್ಷ ಎರಡು ಸಾವಿರದ ಐದರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಂದಿದ್ದ ಹಿಟ್ಲರ್ ಅನ್ನೋ ಮಲಯಾಳಂ ಸಿನಿಮಾದ ಅಫಿಷಿಯಲ್ ರೀಮೇಕ್. ರಾಮ ಶಾಮ ಭಾಮ ಎರಡು ಸಾವಿರದ ಐದರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಬಂದಿದ್ದ ಸತಿ ಲೀಲಾವತಿ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ವಿಷ್ಣು ಸೇನಾ ಎರಡು ಸಾವಿರದ ಐದರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಎರಡರಲ್ಲಿ ಬಂದಿದ್ದ ರಮಣ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ತೆನಾಲಿ ರಾಮ ಎರಡು ಸಾವಿರದ ಆರರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಂದಿದ್ದ ನಾಡೋಡಿ ಕಟ್ಟು ಅನ್ನೋ ಮಲಯಾಳಂ ಸಿನಿಮಾದ ಅಫಿಷಿಯಲ್ ರೀಮೇಕ್. ಏಕದಂತ ಎರಡು ಸಾವಿರದ ಏಳರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ನಾಲ್ಕರಲ್ಲಿ ಬಂದಿದ್ದ ನಹುರಾ ಮಾಜಾ ನೌಸಾಚ ಅನ್ನೋ ಮರಾಠಿ ಸಿನಿಮಾದ ಅಫಿಷಿಯಲ್ ರೀಮೇಕ್. ಕ್ರೇಜಿ ಕುಟುಂಬ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಎಂಟರಲ್ಲಿ ಬಂದಿದ್ದ ದೇ ಧಕ್ಕ ಅನ್ನೋ ಮರಾಠಿ ಸಿನಿಮಾದ ಅಫಿಷಿಯಲ್ ರೀಮೇಕ್. ನಾನು ನನ್ನ ಕನಸು ಎರಡು ಸಾವಿರದ ಹತ್ತರಲ್ಲೇ ಬಂದ ಸಿನಿಮಾ. ಎರಡು ಸಾವಿರದ ಎಂಟರಲ್ಲಿ ಬಂದಿದ್ದ ಅಭಿಯುಮ್ ನಾನುಮ್ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಪ್ರೀತಿಯಿಂದ ರಮೇಶ್ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಂದಿದ್ದ you have got ಮೇಲ್ ಅನ್ನೋ ಹಾಲಿವುಡ್ ಸಿನಿಮಾದಿಂದ ಈ ಸಿನಿಮಾನ ಇನ್ಸ್ಪೈರ್ ಆಗಿ ತಗೊಂಡಿದ್ದಾರೆ. ಹೆಂಡ್ತೀರ ದರ್ಬಾರ್ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬಂದಿದ್ದ ವರವು ಎಟ್ಟನ ಸೆಲವು ಪಟ್ಟಣ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಶಾಕ್ ಎರಡು ಸಾವಿರದ ಹತ್ತರಲ್ಲೇ ಬಂದ ಸಿನಿಮಾ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದಿದ್ದ ಕೌನ್ ಅನ್ನೋ ಹಿಂದಿ ಸಿನಿಮಾದ ಅಫಿಷಿಯಲ್ ರೀಮೇಕ್. ರಂಗಪ್ಪ ಹೋಗ್ಬಿಟ್ಟ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಹತ್ತರಲ್ಲಿ ಬಂದಿದ್ದ ಡೆತ್ ಆಟ್ ಎ ಫ್ಯೂನರಲ್ ಅನ್ನೋ ಹಾಲಿವುಡ್ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಇದು. ಕಳ್ಳ ಮಳ್ಳ ಸುಳ್ಳ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಎರಡರಲ್ಲಿ ಬಂದಿದ್ದ ಚಾರ್ಲಿ ಚಾಪ್ಲಿನ್ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್. ಪುಷ್ಪಕ ವಿಮಾನ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಹದಿಮೂರರಲ್ಲಿ ಬಂದಿದ್ದ ಮಿರಾಕಲ್ ಸೆಲ್ ನಂಬರ್ ಸೆವೆನ್ ಅನ್ನೋ ಕೊರಿಯನ್ ಸಿನಿಮಾದಿಂದ ಈ ಸಿನಿಮಾನ ಇನ್ಸ್ಪೈರ್ ಆಗಿ ತಗೊಂಡು ರೀಮೇಕ್ ಮಾಡಿದ್ದಾರೆ. ಶಿವಾಜಿ ಸೂರತ್ಕಲ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಹದಿನೇಳರಲ್ಲಿ ಬಂದಿದ್ದ Murder on the Orient Express ಅನ್ನೋ ಹಾಲಿವುಡ್ ಸಿನಿಮಾದಿಂದ ಈ ಸಿನಿಮಾದ ಮೇನ್ ಪ್ಲಾಟನ್ನು ಕಾಪಿ ಮಾಡಿಕೊಂಡು ರೀಮೇಕ್ ಮಾಡಿದ್ದಾರೆ. ಹಂಡ್ರೆಡ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ. ಎರಡು ಸಾವಿರದ ಹದಿನೇಳರಲ್ಲಿ ಬಂದಿದ್ದ ತಿರುಟ್ಟು ಪಾಯಲೆ ಟೂ ಅನ್ನೋ ತಮಿಳು ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಇದು. ಸೊ ಇವಿಷ್ಟು RAMESH ARAVIND ಅವರು ಬೇರೆ ಭಾಷೆಯಿಂದ ಕನ್ನಡಕ್ಕೆ ರೀಮೇಕ್ ಮಾಡಿದ ಸಿನಿಮಾಗಳು. ಈ ಸಿನಿಮಾಗಳಲ್ಲಿ ನಿಮಗೆ ಇಷ್ಟವಾದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ಸಿಗೋಣ.